Muslim ಯುವಕನೊಂದಿಗೆ ಯುವತಿ ಪರಾರಿ ವಿಚಾರ ಅನೇಕ ತಿರುವುಗಳನ್ನು ಪಡೆದುಕೊಳ್ತಾ ಇದೆ ಮತ್ತು ಇದರ ಹಿಂದೆ SDPI ಕೈವಾಡ ಇದೆ ಅನ್ನುವಂಥದ್ದನ್ನು ಹಿಂದೂ ಸಂಘಟನೆಗಳು ಕೂಡ ಆರೋಪ ಮಾಡ್ತಾ ಇದೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ನರಸಿಂಹ ಮಾಣಿ ಅವರಿದ್ದಾರೆ, ಹತ್ರ ಮಾತನಾಡ್ತಾ ಹೋಗ್ತೀನಿ. ಸರ್, SDPI ಅವರಿದ್ದಾರೆ ಅಂತ ನಿಮ್ಗೆ ಯಾಕೆ ಅನುಮಾನ?
ಕೇರಳದಲ್ಲ ಈಗ ಇಲ್ಲಿ ಇರುವಂಥದ್ದು SDPIಯ ಮಾಲಕ ಯಾವುದು ಅವರ ಇದ್ದ ಕೆಲಸದಲ್ಲಿ ಇರುವಂಥದ್ದು ಯಾರು ಆ ಹುಡುಗ, ಜೊತೆಗೆ ಅವರ ಒತ್ತಡ ಇದ್ದೇ ಇದೆ. ಈಗ ಹೇಳಿ ಪೊಲೀಸರಿಗೆ ಹೆದರಿಕೆ ಮಾಡಿಕೊಂಡ ಏನೇ ಹೇಳಲಿ ಏನೋ ಹಾಯಾರಿಕೆ ಉತ್ತರವನ್ನು ಕೊಡಲಿ, ಅದು ಬೇರೆ ವಿಚಾರ ಒಂದು. ಎರಡನೇದು, ಇಲ್ಲಿಯ SDPIಯ ಮುಖಂಡ ಅಲ್ಲಿಯವರನ್ನು ಸಂಪರ್ಕ ಮಾಡಿ ಕೇರಳದ ವಯನಾಡಿನ ಅಲ್ಲಿಯ ಪೊಲೀಸ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅವರು ಸೇರಿಕೊಂಡು ಈ ಹುಡುಗಿ ಎತ್ತವರ ಜೊತೆ ಬರಲಿಕ್ಕೆ ತಯಾರಿದ್ದಂಥ ಸಂದರ್ಭ ಇವರು ಬೇರೆ ಕಡೆಗೆ ಕರ್ಕೊಂಡೋಗಿ ಅಲ್ಲಿಯ ಕೇರಳದ ಪೊಲೀಸರು ಮತ್ತು SDPIಯ ಮುಖಂಡರು ಸೇರಿಕೊಂಡು ಆ ನಂತರ ಆ ಹುಡುಗಿ ನಾನು ಇವತ್ತು ಬರುವುದಿಲ್ಲ ನಾಳೆ ಬರ್ತೇನೆ ಅಂತ ಹೇಳಿಕೊಳ್ಳುವಂಥ ಮಾತನ್ನು ಹೇಳಿದಕ್ಕೆ ನಿರಾಕರಣೆ ಮಾಡಿದ ನಂತರ ನಮಗೆ ಅವರ ಮೇಲೆ ಆ ಷಡ್ಯಂತ್ರದ ಮೇಲೆ ನಮಗೆ ಇದಿದೆ, ಅವರೇ ಅದರ ಹಿಂದೆ ಇದ್ದಾರೆ ಎನ್ನುವಂಥದ್ದು ನಮಗೆ ಗುಮಾನಿ.
ಈ PG ವಿಚಾರದಲ್ಲೂ ಕೂಡ ಇದಕ್ಕೆ ಏನಾದ್ರು ಲಿಂಕ್ ಇದೆಯಾ? PG, SDPI ಈ ಪರಾರಿಯಾಗಿರುವಂಥ ವಿಚಾರ ಇದ್ರ ಹಿಂದೆ ಏನಾದರೂ ಲಿಂಕ್ ಇದೆ ಅಂತ ಅನ್ಸುತ್ತೆ?
ಅಲ್ಲ, ನಿಮಗೆ ಗೊತ್ತಿದೆ. ಯಾಕಂತ ಕೇಳಿದರೆ ನಾನು SDPI PF ಯಾವುದು ಅಂತಲ್ಲ, ನಿಮಗೆ PG ಅಥವಾ ಇದು ಲಿಂಕ್ ಯಾಕಂತ ಕೇಳಿದರೆ ಮೊನ್ನೆ ಡೆಲ್ಲಿಯ ಬಾಂಬ್ ಸ್ಫೋಟ ಆಯಿತು, ಅಲ್ಲಿಯ ಒಂದು ಹಾಸ್ಪಿಟಲ್ ಇದಿತ್ತು ಇಲ್ಲಿ ಹರಿಯಾಣದ ಯಾವ ರೀತಿ ನಿಜವಾದ ಒಂದು ವಿಶ್ವವಿದ್ಯಾನಿಲಯ ಯಾವ ರೀತಿ ಲಿಂಕ್ ಇದೆ ಅಂತ ನಿಮಗೆ ಗೊತ್ತಿದೆ. ದೇಶದ್ರೋಹದ ಚಟುವಟಿಕೆ ಮಾಡಲಿಕ್ಕೆ, ಸಮಾಜದಲ್ಲಿ ಶಾಂತಿಯನ್ನು ಹಾಳು ಮಾಡಲಿಕ್ಕೆ, ಸಾಮರಸ್ಯವನ್ನು ಹಾಳು ಮಾಡಲಿಕ್ಕೆ ಅಥವಾ ಏನೋ ಒಂದು ಘಟನೆಗಳನ್ನ ಮಾಡಲಿಕ್ಕೆ ಈ ರೀತಿಯ ವ್ಯವಸ್ಥೆಯಲ್ಲಿ ಅವರು ಭಾಗಿಯಾಗ್ತಾರೆ.
PG ಬಗ್ಗೆ ಏನಾದರೂ ಮಾಹಿತಿ ತೆಗೆದ್ರೆ ಅದು ಯಾರದ್ದು ಏನು ಎತ್ತ ಅಂತ?
ಇಲ್ಲ, PGಯ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅದನ್ನೇ ಈಗ ಅವರು ಸುರತ್ಕಲ್ ಸ್ಟೇಷನಲ್ಲಿ ಎತ್ತವರು ಮತ್ತು ನಮ್ಮ ಹಿರಿಯರು ಹೋಗಿ ಕಂಪ್ಲೇಂಟನ್ನು ದಾಖಲು ಮಾಡ್ತಾರೆ. ಆ PGಯ ಬಗ್ಗೆ ದಾಖಲು ತೆಗಿಬೇಕು. ಆ PGಯಲ್ಲಿ ಏನಾಗ್ತಾ ಇದೆ, ಏನು ವಿಷಯ ಅಥವಾ ಏನು ಯಾರ್ದು ಅಂತೇಳಿ ಅಲ್ಲಿ ದಾಖಲೆಯನ್ನು ಆ ಮೂಲಕ ಮಾಡಲಿಕ್ಕೆ ನಾವು.
ಸರ್, ಈಗ ಹುಡುಗಿ ವಿತ್ ಕನ್ಸೆಂಟ್ ಆ ಹುಡುಗನೊಟ್ಟಿಗೆ ಹೋಗಿದ್ರೆ ನೀವು ಯಾವ ಥರ ಕಾನೂನು ಹೋರಾಟವನ್ನು ಮಾಡ್ತೀರಾ?
ಈಗ ಆ ಹುಡುಗಿ ಅವಳ ಜೊತೆಗೆ ಹೋಗಿದ್ದಾಳೆ. ನಾವು ನಮ್ಮ ಕಾನೂನು ರೀತಿಯಲ್ಲಿ ಯಾವುದೆಲ್ಲ ಪ್ರಯತ್ನವನ್ನು ಮಾಡಲಿಕ್ಕೆ ಅದನ್ನು ಮಾಡ್ತೇವೆ. ಅದು ಈಗ ಕೋರ್ಟಲ್ಲಿ ಇರಬಹುದು ಅಥವಾ ಎತ್ತವರಿಗೆ ಯಾವ ಆ ಹುಡುಗಿಯ ಮೇಲೆ ಇರುವಂಥ ಹಕ್ಕಿನ ಮುಖಾಂತರ ಯಾವ ರೀತಿ ಮಾಡಬಹುದು ಅದನ್ನು ಮಾಡ್ತೇವೆ. ಜೊತೆಗೆ ನಾವು ಸಂಘಟನೆಯಾಗಿ ಒಂದು ಸಮಾಜವಾಗಿ ಆ ಎತ್ತವರಿಗೆ, ಆ ಹುಡುಗಿ ಎತ್ತವರಿಗೆ ನ್ಯಾಯವನ್ನು ಕೊಡುವ ಪ್ರಯತ್ನ ಇದರಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೇವೆ. ನಾವು 100ಕ್ಕೆ 100 ಅವರ ಜೊತೆಗೆ ಇರ್ತೀವಿ.
ಎಸ್, ಇದಿಷ್ಟು ನರಸಿಂಹ ಮಾಣಿಯವರ ಮಾತು. ಆದಿತ್ಯ TV5 Mangaluru.